ಅಮ್ಮನ ಪ್ರತಿಷ್ಠಾಪನೆ
ಸರ್ ಆಯ್ತು, ನಿಂತ್ಕೋಬಾರ್ದು ಈ ಕಡೆ. ದೇವಸ್ಥಾನ ಫೋಟೋ ತಗೊಂಡು ಹೋಗ್ಬೇಕು.
ಇದೆಲ್ಲ ಸಿದ್ಧ ಅನ್ಸುತ್ತಲ್ವಾ ಮೇಡಮ್?
ಸಾಕ್.
ಹಾ ಸರ್.
ಮಾಡಾಳು ಅಂದ್ರೆ ಗೌರಮ್ಮನ್ ನೆನಪಾಗತ್ತೆ.
ಪಾರ್ವತಿ ದೇವಿನೇ ನೆಲೆಸಿರ್ತಾಳೆ 10 ದಿವಸ ಅನ್ನೋದು ಮೊದಲಿನಿಂದನೂ ಇದೆ.
ಅವ್ರ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಚೆನ್ನಾಗೈತೆ.
ಯಾವ ಊರು ನಿಮ್ದು?
ಅಂದನ್ಕೆರೆ.
ಅಂದಿನಕೆರೆಯಿಂದ ಬಂದಿದ್ದೀರಾ? ಅದ್ರದ್ದು ಹೇಳಿ.
ಇಲ್ಲಿ ಕರ್ಪೂರ ಅಂತಂದ್ರೆ ಹರಕೆ ಮಾಡ್ಕೊಂತಾರೆ ಹೆಣ್ಣು ಮಕ್ಕಳು.
ದರ್ಶನ ಮಾಡಕ್ ಬಂದಿರಲ್ಲ, ಹೌದಾ?
ಬಹಳ ಖುಷಿ ಇರ್ತದೆ ಸರ್.
ಯಾವ ಊರು ಸರ್ ನಿಮ್ದು?
ನಮ್ಮ ದಾವಣಗೆರೆ.
ದಾವಣಗೆರೆಯಿಂದ ಬಂದಿದ್ದೀರಾ? ಏನಾದ್ರು ಹರಕೆ ಏನಾದ್ರು ಮಾಡ್ಕೊಂಡಿದ್ರಾ?
ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲ, ಫಸ್ಟ್ ಟೈಮ್ ನೋಡಿರ್ಲಿಲ್ಲ, ಹೇಳ್ತಿದ್ರು ಕೇಳ್ಕೊಂಡು ನೋಡೋಣ ಅಂತ ಬಂದ್ವಿ.
ಪ್ರಸಿದ್ಧವಾಗಿರೋದ್ರಿಂದ ಹಂಗೆ ನೋಡಕ್ಕೆ ಬಂದಿರಾ.
ನೋಡಕ್ ಬಂದಿದ್ವಿ.
Okay sir, thank you. Swarna Gauri ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಸುಪ್ರಸಿದ್ಧ ಸ್ಥಳ. ಇದು ಯಾವುದು ಅಂತಂದ್ರೆ ಮಾಡಾಳು ಕ್ಷೇತ್ರ. ಮಾಡಾಳು ಅಂತಂದ್ರೆ ಗೌರಮ್ಮನ್ ನೆನಪಾಗುತ್ತೆ. ಹಂಗಾಗಿ ಇಲ್ಲಿ ಮಾಡಾಳಲ್ಲಿ ಗೌರಮ್ಮ ಫೇಮಸ್ಸು. ಯಾಕೆ ಅಂತಂದ್ರೆ 9 ದಿನಗಳ ಕಾಲ ಗೌರಮ್ಮಂದು ಪ್ರತಿಷ್ಠಾಪನೆ ಮಾಡ್ಕೊಂಡು ಇಲ್ಲಿ ವಿಜೃಂಭಣೆಯಿಂದ 9 ದಿನಗಳ ಕಾಲ ಹಬ್ಬನ ಆಚರಣೆ ಮಾಡ್ತಾರೆ. ಈ ಹಬ್ಬದ ವಿಶೇಷತೆ ಏನು ಅಂತ ಕೆಲವು ಭಕ್ತರಿಂದ ತಿಳ್ಕೊಳೋಣ, ಅದ್ರ ಜೊತೆಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಳೋಣ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಪುರಿ ಖಾರನೇ ಫೇಮಸ್ಸು. ಆಲ್ಮೋಸ್ಟ್ ಖಾರ ಮಂಡಕ್ಕಿನೇ ಫೇಮಸ್ ಇಲ್ಲಿ. ಸ್ನೇಹಿತರೆ, ಇವಾಗ ಇಲ್ಲಿ ನೋಡಿ, ಫುಲ್ಲು ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಮೂರನೇ ದಿನ ಆಲ್ರೆಡಿ. ಹಬ್ಬದ ದಿನ ಸ್ಟಾರ್ಟ್, ಗೌರಿ ಹಬ್ಬದ ದಿನ ಸ್ಟಾರ್ಟ್ ಮಾಡ್ತಾರೆ. ಗೌರಿ ಹಬ್ಬದ ದಿನ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಗೌರಿನ ಆಮೇಲೆ 9 ದಿನಗಳ ಕಾಲ ಇಟ್ಕೊಂಡು ಲಾಸ್ಟ್ ಅಲ್ಲಿ ಗೌರಿನ ಇದನ್ ಮಾಡ್ತಾರೆ. ಇಲ್ಲಿ ನೋಡಿ, ಇದೇನೆ ಈ ಬಾವಿಲೇನೆ ಗೌರಮ್ಮನ್ನ ಬಿಡೋದು. ಇಲ್ಲಿ ನೋಡಿ ಬಾವಿ ಇದೆ, ಇಲ್ಲೇನೆ ಲಾಸ್ಟ್ನೇ ದಿನದಲ್ಲಿ ಗೌರಮ್ಮನ್ನ ಬಿಡ್ತಾರೆ ಇಲ್ಲಿ. ಅದು ತುಂಬಾನೇ ಅದ್ದೂರಿಯಾಗಿ ಬಿಡ್ತಾರೆ. ಅದ್ರದ್ದು ನೋಡೋಣ, ಅದ್ ಸಾಧ್ಯವಾದ್ರೆ ಆ ವಿಡಿಯೋನ ಮಾಡ್ತೀನಿ ನಾನು. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನೆ ದ್ವಾರ ಬಾಗಿಲು ಗೌರಮ್ಮನ ದೇವಸ್ಥಾನದ್ದು. ಹೋಗ್ಬಿಟ್ಟು ಗೌರಮ್ಮನ ಪ್ರತಿಷ್ಠಾಪನೆ ಮಾಡಿರೋದನ್ನ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ಒಳಗಡೆ ಬರ್ತಾ ಇದ್ವಿ. ಇಲ್ಲಿಂದ ದೇವಸ್ಥಾನ ಇದೆ ಅಲ್ಲಿ ಒಳಗಡೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಇಲ್ಲಿ ತೋರಿಸ್ತೀನಿ. ಅಂಗಡಿ ಪೂರ್ತಿ ಖಾರ ಮಂಡಕ್ಕಿನೇ. ಖಾರ ಮಂಡಕ್ಕಿ ಇಲ್ಲಿ ಫೇಮಸ್ಸು. ತೊಳಿ, ನಿಮ್ಗೇನ್ ಅನ್ಸುತ್ತೆ ಹೇಳಿ? ಇದೇ ಫಸ್ಟ್ ಟೈಮ್ ಬಂದಿರೋದು ನೀವು?
ಹಾ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಹೌದಾ? ಹೆಂಗ ಅನ್ನಿಸ್ತು ನೋಡಿದ್ರಲ್ಲ?
ಚೆನ್ನಾಗಿದೆ ದೇವಸ್ಥಾನ.
ಹೌದಾ? ಓಕೆ.
ಊಟದೆಲ್ಲ ಚೆನ್ನಾಗಿದೆ, ಸೌಕರ್ಯ ಚೆನ್ನಾಗಿದೆ.
ಹಾ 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 ಹಾ. ಹೆಂಗ ಅನ್ನಿಸ್ತಾ ಗೌರಿ ಪ್ರತಿಷ್ಠಾಪನೆ ಮಾಡಿರೋದು ನೋಡಿ? ನೋಡಿರಾ?
ಚೆನ್ನಾಗಿದೆ, ನೋಡಿದೀವಿ, ಚೆನ್ನಾಗಿದೀವಿ.
ಹೌದಾ?
ಫಸ್ಟ್ ಟೈಮ್
ಅದ್ರದ್ದು ಏನಾದ್ರೂ ಹಿನ್ನೆಲೆ ಗೊತ್ತಾ ನಿಮ್ಗೆ ಏನಾದ್ರು ಒಂದ್ ಸ್ವಲ್ಪ? ಇಲ್ಲ.
ಇಲ್ಲ, ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ.
ಹೌದಾ? Okay okay, thank you ma'am. ನೋಡಿ, ಎಲ್ಲಾ ಥರದ್ದು ನಿಮ್ಗೆ ಜಾತ್ರೆಯಲ್ಲಿ ಐಟಮ್ಗಳು ಸಿಗ್ತವೆ. ಇಲ್ಲಿ ನೋಡಿ, ಹೂವಿನ ಹಾರಗಳಲ್ಲಿ ಡೆಕೋರೇಷನ್ ಹೂವಿನ ಹಾರ.
ಚೆನ್ನಾಗಿದೆ. ನೋಡಿ ಬನ್ನಿ ಸ್ನೇಹಿತರೆ, ಇಲ್ಲಿ ವ್ಯಾಪಾರ ಮಾಡ್ತಾ ಇದಾರೆ, ಇದೇ ಊರವ್ರಂತೆ. ನೋಡೋಣ ಅವ್ರದ್ದು ಹೆಂಗಿದೆ ವ್ಯಾಪಾರ, ಹೆಂಗಿದೆ ಇಲ್ಲಿಂದು ಆಚರಣೆಗಳು ಹೆಂಗ್ ನಡ್ಕೊಂಡ್ ಬರುತ್ತೆ, ಹಿಂದಿನಿಂದನೂ ಇವಾಗ ಹೆಂಗ್ ನಡೀತಾ ಇದೆ ಕೇಳೋಣ. ಸರ್, ನಿಮ್ಮ ಹೆಸರು?
ಮರಳಯ್ಯ ಅಂತ ಹೇಳಿ.
ಮರಳಯ್ಯ ಅಂತನಾ? ಸರ್, ಹೆಂಗೆ ಇದು ಜಾತ್ರೆ? ಇದು
ಜಾತ್ರೆ ಹಿಂದಿಯಿಂದ ಏನ್ ನಡ್ಕೊಂಡ್ ಬರ್ತಾ ಐತೆ ಅದೇ ತರ ನಡ್ಕೊಂಡು ಹೋಗ್ತಾ ಇದೆ.
ನಡ್ಕೊಂಡು ಹೋಗ್ತಾ ಇದೆ.
ಅದೇ ತರ ಭಕ್ತರು ಬರ್ತಾ ಇದ್ದಾರೆ, ಅದೇ ತರ ವ್ಯಾಪಾರಗಳು ಆಗ್ತಾ ಇದಾವೆ.
ಹಾ ಹಾ ಓಕೆ,
ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ.
ಕಡಿಮೆ ಆಗ್ತಾ ಇಲ್ಲ. ಹೆಂಗೆ ಸರ್, ಅದ್ದೂರಿಯಾಗಿ ನಡೆಯುತ್ತಲ್ಲ?
ಅದ್ದೂರಿಯಾಗಿ 10 ದಿವಸ ನಡೀತಾ ಐತೆ.
10 ದಿನನಾ? 9 ದಿನಗಳ ಕಾಲ ಅಲ್ವಾ ಸರ್?
9 ದಿನಗಳ ಸ್ಥಾಪನೆ ಮಾಡಿರ್ತಾರೆ.
ಹಾ
9ನೇ ನೈಟು 3 ಗಂಟೆಗೆ ಎತ್ತುತ್ತಾರೆ.
ಹಾ
ಎತ್ತಿ ದುಗ್ಳ ಅಂತ ಮಾರ್ತಾರೆ.
ಓಕೆ.
ಬೆಳಗ್ಗೆ 8:30ರಿಂದ ಎತ್ತಿದ್ದು ಮನೆಗೆ ಮನೆಗೆ ಮಗ್ಲಾಟಿಗೆ ಹೋಗುತ್ತೆ, ಮಗ್ಲಿಕ್ಕೆ ಎತ್ತಕ್ಕೆ.
ಹಾ ಹಾ
ಸಂಜೆ 6:30 ವಿಸರ್ಜನೆ ಆಗುತ್ತೆ.
ವಿಸರ್ಜನೆ ಆಗುತ್ತೆ. ಓಕೆ, ಅವತ್ತು ತುಂಬಾ ಭಕ್ತರು ಸೇರುತ್ತಾರೆ ಅನ್ಸುತ್ತಲ್ಲ?
ತುಂಬಾ ಲಕ್ಷಾಂತರ ಜನ ಸೇರುತ್ತೆ ಅವತ್ತು.
ಸೇರುತ್ತೆ. ಇದು ಸುಪ್ರಸಿದ್ಧ ಅನ್ಸುತ್ತಲ್ವಾ ಸರ್? ಇದು ಪ್ರಸಿದ್ಧವಾದ ಸ್ಥಳ ಇದು.
ಸುಪ್ರಸಿದ್ಧ ಸ್ಥಳ ಇದು,
ಮಾಡಾಳು ಅಂತಂದ್ರೆ ಗೌರಮ್ಮನ್ ನೆನಪಾಗುತ್ತೆ ಸರ್.
ನೆನಪಾಗುತ್ತೆ.
ಹೇಳಿ, ಇದು ಕರ್ಪೂರಗಳು ಇಷ್ಟೊಂದು ಇಟ್ಕೊಂಡಿದ್ದೀರಲ್ಲ, ಅದ್ರದ್ದು ಹೇಳಿ.
ಇಲ್ಲಿ ಕರ್ಪೂರ ಅಂತಂದ್ರೆ ಹರಕೆ ಮಾಡ್ಕೊಂತಾರೆ ಹೆಣ್ಣು ಮಕ್ಕಳು.
ಓಕೆ
ಏನೋ ಕಷ್ಟಗಳಿದ್ದರೆ ಅದು ನೆರವೇರ್ತು ಅಂದ್ರೆ 5,000ದ್ದು ಹಾಕ್ತೀವಿ, 500ದ್ದು ಹಾಕ್ತೀವಿ, ಅಕ್ಕಿ ಕೊಡ್ತೀವಿ 10 ಕ್ವಿಂಟಾಲು 5 ಕ್ವಿಂಟಾಲು ಅಂತೆಲ್ಲ ಹೇಳ್ತಾರೆ.
ಓಕೆ ಓಕೆ
1 ಕ್ವಿಂಟಾಲ್ ಕೊಡ್ತೀವಿ ಅಂತಾರೆ, ಒಂದು 25 ಕೆಜಿ ಬ್ಯಾಗ್ ಕೊಡ್ತೀವಿ ಅಂತಲೂ ಹೇಳ್ತಾರೆ, 5 ಕೆಜಿನೂ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ತಾರೆ.
ಓಕೆ ಓಕೆ.
ಎಲ್ಲ ಹರಕೆ ಅವ್ರದ್ದೇನು ಏನು ಕಷ್ಟಗಳ ನೆರವೇರಿರ್ತವೆ ಅದರಂತೆ ಅವರು ದಾನ ಮಾಡ್ತಿರ್ತಾರೆ ದೇವರಿಗೆ.
ಆ ಅರಕೆ ಪ್ರಕಾರ. Okay okay, thank you sir. ಎಲ್ಲ ನೋಡಿ, ಅವ್ರ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಶೀರ್ವಾದ ಮಾಡ್ತೀವಿ.
ಒಂದ್ ನಿಮಿಷ ಬನ್ನಿ ಇಲ್ಲಿ. ಇಲ್ಲಿ ನೋಡಿ, ದೇವ್ರ ಇಟ್ಕೊಂಡ್ ಬಂದಿದ್ದಾರೆ. ಸೊ ಇದು ಆಕ್ಚುಲಿ ಹಾಸನ್ ಡಿಸ್ಟಿಕ್ ಸೇರುತ್ತೆ ಇದು. ಬಾಣಾವರ ಪೊಲೀಸ್ ಸ್ಟೇಷನ್, ಅರಸೀಕೆರೆ ತಾಲೂಕು, ಹಾಸನ್ ಜಿಲ್ಲೆ ಇದು. ಇಲ್ಲಿ ನೋಡಿ ದೇವಸ್ಥಾನದ. ನಾವು ಆ ಕಡೆಯಿಂದ ಬರೋಣ, ಬಂದ್ಬಿಟ್ಟು ನಾನು ನಿಮ್ಗೆ ಮಾಹಿತಿ ತಿಳಿಸ್ತೀನಿ. ಸಾಧ್ಯವಾದ್ರೆ ಇವ್ರನ್ನ ಮಾತಾಡಿಸ್ತೀನಿ. ಬನ್ನಿ, ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಫುಲ್ ಪುರಿ ಖಾರನೇ ನೋಡಿ ತುಂಬ್ಕೊಂಡ್ಬಿಟ್ಟಿದೆ. ಇದ್ರದ್ದು ಯಾಕೆ ಪುರಿ ಖಾರನೇ ಇಲ್ಲಿ ಜಾಸ್ತಿ ಫೇಮಸ್ ಇರೋದು, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಪುಟ್ಟಸ್ವಾಮಿ ಅಂತ ಸರ್.
ಪುಟ್ಟಸ್ವಾಮಿ ಅಂತನಾ?
ಪ್ರತಿ ವರ್ಷ ಮಾಡಳು ಗೌರಮ್ಮ ನಾವು ಹೆಚ್ಚು ಮಂದಿ ಏಳೆಂಟು ವರ್ಷ ಅಂಗಡಿ ಹಾಕ್ತಾ ಇದ್ದೀವಿ.
ಹೌದಾ?
ಇದಕ್ಕೆ ಬಂದು ನೆಂಟರು ಫ್ರೆಂಟ್ರು ಎಲ್ಲರಿಗೂ ಬೇರೆ ಮಾಡಳು ಗೌರಮ್ಮ ವಿಶೇಷ ಏನಾದ್ರು ಕಡಲೆಪುರಿ ಇದು ಮಾಡಿ ವಿಶೇಷವಾಗಿ ಪುರಿ ಖಾರ ಎಲ್ಲ ಕೊಡ್ತಿದ್ವಿ.
ಓಕೆ
ನಾವು ಇದು ಏಳೆಂಟು ವರ್ಷ ಅಂಗಡಿ ಪರ್ಮನೆಂಟ್ ಹಾಕೊಂಬರ್ತಾ ಇದ್ದೀವಿ ಸರ್.
ಓಕೆ, ವ್ಯಾಪಾರ ಎಲ್ಲ ಹೆಂಗ್ ನಡೀತಾ ಇದೆ ಸರ್?
ವ್ಯಾಪಾರ ಸಹ ಇವತ್ತು ಸ್ವಲ್ಪ ಸಾಧಾರಣ. ಒಂದು ನಮ್ಮೂರು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರದಿಂದ ಜೋರ ನಡೀತದೆ ಸರ್.
ಜನ ಜಾಸ್ತಿ ಬರ್ತಾರೆ ಅಂದ್ರೆ 9 ದಿನಗಳ ಕಾಲ ನಡೆಯುತ್ತಲ್ವಾ ಇದು?
ಜಾಸ್ತಿ, ಹೌದೌದು. ಹೌದು ಹೌದು, 9 ದಿನ ಕಾಲ.
ಕಾಲ ನಡೆಯುತ್ತೆ.
ಹಾಂ,
ಅದೇ ಲಾಸ್ಟ್ನೇ ದಿನ ನಿಮ್ಗೆ ವ್ಯಾಪಾರ ಚೆನ್ನಾಗಾಗುತ್ತೆ.
ಜೋರ ಜೋರ sir.
Okay sir, thank you.
Okay.
ಒಂದ್ ನಿಮಿಷ, ಹುಡುಗರು ಸಿಕ್ಕಿದ್ದಾರೆ. ಹುಡುಗರ ಮಾತಾಡ್ರಪ್ಪ, ಏನ್ ಬಂದಿರ ಇಲ್ಲಿಗೆ?
ಜಾತ್ರೆ ನೋಡಕ್ ಬಂದೀವಿ.
ಜಾತ್ರೆ ನೋಡಕ್ ಬಂದಿದ್ರಾ?
ಹ್ಮ್.
ಗೌರಮ್ಮನ್ ನೋಡಿರೇನ್ರು?
ಗೌರಮ್ಮ ನೋಡಿವು.
ಹೌದಾ? ಹೆಂಗ ಅನಸ್ತ್ರಪ್ಪ?
ಚೆನ್ನಾಗೈತೆ.
ಯಾವ ಊರು ನಿಮ್ದು?
ಅಂದನ್ಕೆರೆ.
ಅಂದಿನಕೆರೆಯಿಂದ ಬಂದಿದ್ದೀರಾ?
ಹ್ಮ್.
ಓಕೆ, ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಡ್ ಬಂದಿಲ್ಲ, ನೀವೇ ಬಂದಿರಾ?
ಇಲ್ಲ, ಫ್ರೆಂಡ್ಸ್ ಬಂದಿವಿ.
ಹುಡುಗರು ಫ್ರೆಂಡ್ಸ್ ಬಂದಿರಾ?
ಹ್ಮ್.
ಓಕೆ, ಎಂಜಾಯ್ ಮಾಡ್ರಿ.
ಹ್ಮ್.
ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಎಷ್ಟು ಪುರಿ ಖಾರಗಳು ತುಂಬಿದೆ ಇಲ್ಲಿ. ಇಲ್ಲಿ ನೋಡಿ, ಖಾರ ಮಂಡಕ್ಕಿನೇ ಜಾಸ್ತಿ ಇಲ್ಲಿ, ಖಾರ ಜಾಸ್ತಿ. ಹಂಗಾಗಿ ಅಂಗಡಿ ಮಾಲೀಕರನ್ನ ಕೇಳೋಣ. ಮ್ಯಾಮ್ ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರು ಮ್ಯಾಮ್?
ನಮಸ್ತೆ ಸರ್. ನವ್ಯ.
ನಾವೇನ್ ಮ್ಯಾಮ್, ಪುರಿ ಖಾರನೇ ತುಂಬಿದೆ ಅಂಗಡಿ ತುಂಬಾ, ಇದ್ರದ್ದು ಹಿನ್ನೆಲೆ ಏನು ಮೇಡಮ್?
ಜಾತ್ರೆಗೆ ಬಂದಿರೋರು ಪುರಿಕರ ತಗೊಂಡು ಹೋಗ್ಬೇಕು ಅನ್ನೋದು ಮೊದಲಿಂದನೂ ವಾಡಿಕೆ ಇದೆ ಸರ್. ಅದು ಮಾಡಾಳ್ ಗೌರಮ್ಮನವ್ರದ್ದು 165ನೇ ವರ್ಷದ ಜಾತ್ರೆ ಇದು.
ಓಕೆ ಓಕೆ, ಹಾ ಅದೇ ಮೇಡಮ್, ಸುಪ್ರಸಿದ್ಧ ಅನ್ಸುತ್ತಲ್ವಾ ಮೇಡಮ್?
ಇತಿಹಾಸ ಕಂಡ ಜಾತ್ರೆ ಆಗಿದೆ ಇದು. ಹಾ ಸರ್,
ಮಾಡಾಳು ಅಂದ್ರೆ ಗೌರಮ್ಮನ್ ನೆನಪಾಗುತ್ತೆ.
ಪಾರ್ವತಿ ದೇವಿನೇ ನೆಲೆಸಿರ್ತಾಳೆ 10 ದಿವಸ ಅನ್ನೋದು ಮೊದಲಿನಿಂದನೂ ಇದೆ ಸರ್.
ಓಕೆ
ತಾಯಿ ಇಲ್ಲೇ ಜಗನ್ಮಾತೆ ಬಂದು ಮಾಡಾಳಲ್ಲಿ ನೆಲೆಸಿರ್ತಾಳೆ ಅನ್ನೋದು ಒಂದು ಇತಿಹಾಸ ಇದೆ.
ಓಕೆ
ಹಾಗಾಗಿ ನಾನ್ ವೆಜ್ ಮಾಡೋರು ಯಾರು ಇಲ್ಲಿ 9 ದಿವಸಗಳ ಕಾಲ ನಾನ್ ವೆಜ್ ಮಾಡಲ್ಲ.
ಓಕೆ
ಪೌರ್ಣಮಿ ದಿವಸ ಮತ್ಕೆ ತಗೊಬರ್ತಾರೆ, ಅವತ್ತಿಂದನೇ ನಾನ್ ವೆಜ್ ತಿನ್ನೋರೆಲ್ಲ ನಿಲ್ಲಿಸ್ತಾರೆ ಊರಲ್ಲಿ.
ಓಕೆ,
ಎಲ್ಲ ಸುಪ್ರಸಿದ್ಧವಾದ ಇದು ಪ್ರವಾಸಿ ಸ್ಥಳ ಅಂತಾನೆ ಹೇಳ್ಬೋದು.
ಹಾ ಅದೇ ಕ್ಷೇತ್ರ ಇದು. ಹೌದು, 9 ದಿನಗಳ ಅದ್ದೂರಿಯಾಗಿ ನಡೆಯುತ್ತಲ್ಲ ಮ್ಯಾಮ್?
ಹಾ ಸರ್, ಅಮ್ಮನವರಿಗೆ ಮಡ್ಲಕ್ಕಿ ಮತ್ತೆ ಕರ್ಪೂರನೇ ಫೇಮಸ್ ಸರ್ ಇಲ್ಲಿ.
ಓಕೆ, 9ನೇ ದಿನಕ್ಕೆ ಹೆಂಗೆ ಫೇಮಸ್ಸು? ಓಕೆ
ಹರಕೆ ಏನಾದ್ರು ಮಾಡ್ಕೊಂಡಿದೀವಿ ಅಂತಂದ್ರೆ ಕರ್ಪೂರ ಒಪ್ಪಿಸ್ತಾರೆ, ತಗೊಬಂದು ಮಡ್ಲಕ್ಕಿ ತಗೊಬಂದು ಹಾಕ್ತಾರೆ
ಓಕೆ ಓಕೆ ಓಕೆ, ಅದು ಹೆಂಗೆ ಮ್ಯಾಮ್ ಇದು ಅಂದ್ರೆ ಗೌರಿನ ರೆಡಿ ಮಾಡೋದು ಹೆಂಗೆ ಅಂತ ನಾ ಅದ್ರದ್ದು ಹಿನ್ನೆಲೆ.
ಸರ್. ಮತ್ತಿಗೆ ಅಂತಂದ್ರೆ ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಮಣ್ಣು ಅಂತ ಹೇಳ್ತಾರೆ.
ಹಾ
ಅದನ್ನ ಇಲ್ಲಿ ಮಾಡಾಳೋರು ನಂಬಿಕೆ ಜಾಸ್ತಿ ಇರೋದ್ರಿಂದ, ದೇವಿ ಇದು ಆದಿಶಕ್ತಿ ಅಂತ ಹೇಳಿ ನಂಬಿರೋದ್ರಿಂದ ಅದನ್ನ ಮತ್ತಿಗೆ ಅಂತ ಹೇಳ್ತೀವಿ.
ಓಕೆ, ಹಾ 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 ಓಕೆ
ಮೃತ್ತಿಗೆ ರೂಪದಲ್ಲಿ ಅಮ್ಮನವರು ನಮ್ಮೂರಿಗೆ ಪೌರ್ಣಮಿ ಎಂದೇ ಪ್ರವೇಶ ಮಾಡ್ತಾರೆ.
ಓಕೆ
ಆ ಪ್ರವೇಶ ಮಾಡಿದ ದಿನದಿಂದನೂ ಅಮ್ಮನವರು ಮಾಡಾಳಲ್ಲಿ ಇರ್ತಾರೆ ಅನ್ನೋದು ಒಂದು ಅಭಿಪ್ರಾಯ ನಮ್ಗಳಲ್ಲಿ ಇರುತ್ತೆ.
ಓಕೆ,
ಹಾಗಾಗಿ ಅದನ್ನ ತಗೊಬಂದು ಇಲ್ಲಿ 15 ದಿವಸಗಳ ಕಾಲ ಅಮ್ಮನವ್ರನ್ನ ರೆಡಿ ಮಾಡ್ಬಿಟ್ಟು ಆಮೇಲೆ ಗೌರಿ ಹಬ್ಬದ ದಿವಸ ಬಂದು ದೇವಸ್ಥಾನದಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾ ಹಾ ಓಕೆ ಓಕೆ,
ಅದಾದ್ಮೇಲೆ 10 ದಿನಗಳು ಜಾತ್ರೆ ಇರುತ್ತೆ.
ಜಾತ್ರೆ ಅದು
ಹಬ್ಬದಿಂದ ಸ್ಟಾರ್ಟ್ ಆದ್ರೆ, ಗೌರಿಯಿಂದ ಸ್ಟಾರ್ಟ್ ಆದ್ರೆ ಇನ್ನ 10 ದಿನಗಳ ಕಾಲ ಜಾತ್ರೆ ಇರುತ್ತೆ.
10 ದಿನ. ಹಾ 9ನೇ. ಹಾ
ಮೂರು ಟೈಮು ದಿನನಿತ್ಯ ಪೂಜೆ ಇರುತ್ತೆ.
ಓಕೆ,
11 ಗಂಟೆಯಿಂದ ನೈಟು 2 ಗಂಟೆ 3 ಗಂಟೆವರೆಗೂ ಎಲ್ರಿಗೂ ದಾಸೋಹದ ವ್ಯವಸ್ಥೆ ಇರುತ್ತೆ.
ವ್ಯವಸ್ಥೆ ಇರುತ್ತೆ. ಓಕೆ ಮೇಡಮ್, ಸಂಪೂರ್ಣ ಒಂದು ಮಾಹಿತಿ ಕೊಟ್ಟಿರ ಅನ್ಕೊಂತೀನಿ. ಧನ್ಯವಾದಗಳು madam.
Okay, thank you sir.
Okay, ನೀವು ಬನ್ನಿ, ಇಲ್ಲಿ ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಅಂತ.
ಹಾ ಸರ್, ಇಲ್ಲೇ ಸ್ಥಳೀಯರ ನೀವು?
ಹೌದು ಮೇಡಮ್ ಸರ್.
ಹಾ ಸರ್, ಇದು ಹೆಂಗೆ ಸರ್ ಇದು ಹಬ್ಬದ್ದು ಹೇಳಿ ಒಂದ್ ಸ್ವಲ್ಪ ವಿಶೇಷತೆಗಳು ಹೇಳಿ.
ಹಬ್ಬದ್ದೇನು ಅಂದ್ರೆ ಇಲ್ಲಿ ಜಾಸ್ತಿ ಅಕ್ಕಿ, ಕರ್ಪೂರ, ಸೀರೆ ಅಮ್ಮನವ್ರಿಗೆ ಒಪ್ಪಿಸ್ತಾರೆ.
ಹಾ ಓಕೆ
ಆಮೇಲೆ ಏನ ಕಷ್ಟ ಏನಾರು ಇದ್ರೆ ಕರ್ಪೂರ ಹರಕೆ ಮಾಡ್ಕೊಂತಾರೆ. 100, 200, 500, 1000, 10,000, 20,000, ಲಕ್ಷ ಗಟ್ಟಲೆ ಹರಕೆ ಮಾಡ್ಕೊಂಡು ಅವ್ರ ಶಕ್ತಿ ಅನುಸಾರಾಗಿ ಹರಕೆ ತೀರ್ಸಿ ಹೋಗ್ತಾರೆ.
ಓಕೆ, ಹಾ
ಅಕ್ಕಿ 100 ಕೆಜಿ 200 ಕೆಜಿ ಅಕ್ಕಿ ತಗೊಂಡು ಹಾಕ್ತಾರೆ.
ಓಕೆ
ಆಮೇಲೆ ಏನಾರ ಮಕ್ಕಳಾಗಿದ್ದವರಿಗೆಲ್ಲ ಮಕ್ಕಳಿಗೆ ಕರ್ಪೂರ ಹರಕೆ ಮಾಡ್ಕೊಂತಾರೆ, ಸೀರೆ ಹರಕೆ ಮಾಡ್ಕೊಂತಾರೆ.
ಓಕೆ, ಹಾ ಹಾ, ಬರೀ ಕರ್ಪೂರ
ಇಷ್ಟೇ ಇಲ್ಲಿ. ಇಲ್ಲಿ ಬಂಗಾರ ಹಿಂಗಾರ ಏನಿಲ್ಲ ಇಲ್ಲಿ. ಕರ್ಪೂರ, ಕರ್ಪೂರ ಮಾತ್ರ ಶ್ರೇಷ್ಠ. ಅಕ್ಕಿ, ಸೀರೆ ಮಾತ್ರ ಕರ್ಪೂರನೇ ಶ್ರೇಷ್ಠ.
ಸೀರೆ. ಶ್ರೇಷ್ಠ.
ನಿಮ್ಮ ಶಕ್ತಿ ನಿಮ್ಗೆ ಎಷ್ಟಿರುತ್ತೆ, 1 ರೂಪಾಯಿಂದ ಹಿಡಿದು ಲಕ್ಷ ರೂಪಾಯಿ ತನಕ ಕರ್ಪೂರ ತಗೊಂಡು ಹೋಗ್ತಾರೆ.
9 ದಿನಗಳ ಕಾಲ ಹೆಂಗೆ ನಡ್ಕೊಂಡು ಹೋದ್ ಜಾತ್ರೆ ಇದ್ರು?
9 ದಿನ ಶಾಂತಿಯುತವಾಗಿ ನಡೆಯುತ್ತೆ, ಏನು ಸಮಸ್ಯೆ ಇರಲ್ಲ.
ಓಕೆ.
ಜನ ಡೈಲಿ ಲಕ್ಷಾಂತರ ಜನ ಬಂದು ಹೋಗ್ತಾರೆ.
ಓಕೆ.
ಡೈಲಿ ಜನ ನಡೀತಿರುತ್ತೆ sir.
Okay, thank you sir.
Okay.
ಸ್ನೇಹಿತರೆ ನೋಡಿ, ಇದು ಎಂಟ್ರೆನ್ಸ್, ಇದು ಎಕ್ಸಿಟ್ ಬೇರೆ ಕಡೆ ಇದೆ, ಇದು ಎಂಟ್ರೆನ್ಸ್. ಇಲ್ಲಿಂದ ನೋಡಿ ಕ್ಲೀನ್ ಆಗಿ ವ್ಯವಸ್ಥೆ ಮಾಡಿದ್ದಾರೆ. ಜನರದು ಯಾವ್ದನ್ನು ನೂಕು ನುಗ್ಲಾಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ತರ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಚೆನ್ನಾಗೇ ಮಾಡಿದ್ದಾರೆ. ಇಲ್ಲಿ ಕರ್ಪೂರನೇ ಫೇಮಸ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಕರ್ಪೂರ ಸಿಗುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇನೆ, ಮತ್ತೆ ಇಲ್ಲೂ ನೋಡಿ ಕರ್ಪೂರನೇ ಫೇಮಸ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಕರ್ಪೂರ ಸಿಗುತ್ತೆ. ಒಂದ್ ನಿಮಿಷ ನೋಡಿ, ಇವಾಗ ದೇವಸ್ಥಾನದ ಒಳಗಡೆ ಹೋಗೋಕೆ ನಿಂತಿದ್ದಾರೆ ನೋಡಿ, ಇಲ್ಲಿಂದ ಕ್ಯೂ ನಿಂತಿದೆ ನೋಡಿ. ಭಕ್ತರಿಗೆ ಫುಲ್ ಬ್ಯಾರಿಕೇಡ್ ಮಾಡಿದ್ದಾರೆ, ಇದ್ರೊಳಗಡೆನೆ ಹೋಗ್ಬೇಕು. ಮತ್ತೆ ಎಕ್ಸಿಟ್ ಆ ಕಡೆನೂ ಆ ಕಡೆನೇ ಇದೆ. ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಮತ್ತೆ ಆ ಕಡೆ ಬರ್ಬೇಕು. ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಆಕ್ಚುಲಿ ಇವತ್ತು ಬಿಡುವಿನ ದಿನ ಅಂತಂದ್ರೆ ಮೂರನೇ ದಿನ. ನೋಡಿ ಎಷ್ಟು ಜನ ಭಕ್ತರಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಇನ್ನೂ ಅಷ್ಟೇನೆ ಎಷ್ಟು ಜನ ಇದ್ದಾರೆ. ಇಲ್ಲಿ ನೋಡಿ, ಹಿಂದೆನೂ ಅಷ್ಟೇನೆ ನೋಡಿ, ಹಿಂಗೆ ಹೋಗ್ತಾ ಇದೆ, ಲೈನ್ ಹೋಗ್ತಾನೆ ಇದೆ. ನೋಡಿ, ಜನಗಳು ಸಾಗರ ಸೇರಿದೆ ನೋಡಿ, ಎಷ್ಟು ಜನ ಇದ್ದಾರೆ. ಇಲ್ಲಿ ನೋಡಿ. ಜನ ಫುಲ್ ಜನ ಸೇರಿದ್ದಾರೆ. ನೋಡಿ ಸ್ನೇಹಿತರೆ, ಈ ತರ ಲೈನ್ಗಳು ಹೋಗುತ್ತೆ. ಈ ತರ 10 ರೌಂಡ್ ಅಂತೆ ಲೈನು. ಹಿಂಗ್ ಹೋಗ್ಬಿಟ್ಟು ಹಂಗ್ ಬಂದು ಹಂಗ್ ಬಂದು ಈ ತರ. ಇಲ್ಲಿ ನೋಡಿ ಜನ ನೋಡಿ ಎಷ್ಟು ಸೇರಿದ್ದಾರೆ. ಇದು ಮೂರನೇ ದಿನ ಆಕ್ಚುಲಿ, ಇದು ಮೂರನೇ ದಿನದ. ನಮಸ್ಕಾರ. ಇಲ್ಲಿ ನೋಡಿ, ಇದು ತುಂಬಾ ಪ್ರಸಿದ್ಧವಾದ ಹಬ್ಬ ಆಗಿರೋದ್ರಿಂದ ಇಲ್ಲಿ ಎಲ್ಲ ವಿವಿಧ ಅಂದ್ರೆ ಊರ ಸುತ್ತಮುತ್ತ ಊರಾಗ್ಲಿ ನಮ್ಮ ರಾಜ್ಯದಿಂದ ಎಲ್ಲಾ ಕಡೆನೂ ಬರ್ತಾರೆ. ಅಷ್ಟು ತುಂಬಾ ಫೇಮಸ್ ಆಗಿರೋದು ಇದು ಗೌರಿದು, ಮಾಡಾಳ್ ಗೌರಮ್ಮ ಅಂತ. ಅದು ಮಾಡಾಳು ಅಂತಂದ್ರೆ ಗೌರಮ್ಮಂದೇ ನೆನಪಾಗುತ್ತೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಜನ ಭಕ್ತರಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ನೋಡಿ ಇದು ಮೂರನೇ ದಿನ ಆಗಿರೋದ್ರಿಂದ ನೋಡಿ, ಮೂರನೇ ದಿನ ಇದು ಆಕ್ಚುಲಿ. ನೋಡಿ ಇನ್ನು ಎಷ್ಟು ಜನ ಭಕ್ತರಿದ್ದಾರೆ. ಕೊನೆ ದಿನ ಅಂತಂದ್ರೆ ಲಕ್ಷಾಂತರ ಜನ ಇಲ್ಲಿ ಬಂದ್ ಸೇರ್ತಾರೆ. ಗೌರಿ ಬಿಡೋ ಜಾಗದಲ್ಲಿ ಅಂತ ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ. ಇಲ್ಲಿ ನೋಡಿ, ನೋಡೋಣ ಯಾರನ್ನಾರು ಕೇಳ್ತೀನಿ. ಸರ್, ಯಾವ ಊರಿಂದ ಬಂದಿರೋದು?
ಕರಡಿ.
ಯಾವ ಸರ್?
ತಿಪಟೂರ್ ಹತ್ರ ಕರಡಿ.
ಕರಡಿಂದನಾ ಸರ್? ಇಲ್ಲಿ ಬಂದಿರೋ ಉದ್ದೇಶ?
ವರ್ಷ ನಮ್ಗೆಲ್ಲ ಒಳ್ಳೇದಾಯ್ತಾ ಬಂದಿದೀವಿ ಎಲ್ಲ.
ದರ್ಶನ ಮಾಡ್ಕೊಂಡ್ ಏನಾರು ಹರಕೆ ಮಾಡ್ಕೊಂಡಿದ್ರ ಸರ್?
ಏನು ಹರಕೆ ಮಾಡ್ಕೊಂಡಿಲ್ಲ, ವರ್ಷ ವರ್ಷ ಬರ್ತೀವಿ.
ಹೌದಾ, ವರ್ಷ ವರ್ಷ ಬರ್ತೀರಾ? Okay sir, okay.
ಹತ್ತತ್ರ ದೇವಸ್ಥಾನ ನೋಡಿ, ಕರ್ಪೂರ ಹಾಕಿರೋದ್ರಿಂದ ನೋಡಿ, ಕರ್ಪೂರ ಉರಿದು ಹೋಗಕ್ಕೇನೆ ನೋಡಿ ಎಷ್ಟು ದೊಡ್ಡದು ಇದು ಮಾಡಿದ್ದಾರೆ. ಕರ್ಪೂರನ ಹಾಕೋದೇ ಫೇಮಸ್ ಆಗಿರೋದ್ರಿಂದ ಇಲ್ಲಿ ನೋಡಿ ಕರ್ಪೂರದ್ದೇ ಒಂದು ಇದು ಮಾಡಿದ್ದಾರೆ. ಇಲ್ಲಿ ನೋಡಿ ಭಕ್ತರಿದ್ದಾರೆ, ನೋಡೋಣ ಯಾರು ಮಾತಾಡಿಸ್ತೀನಿ. ಸರ್, ಯಾವ ಊರಿಂದ ಬಂದಿರೋದು?
ಹೊಸದುರ್ಗ.
ಹೊಸದುರ್ಗದಿಂದ. ನಾವು ಹೊಸದುರ್ಗದ ಹತ್ರ ಯಾವ ಊರು?
ಹೊಸದುರ್ಗನೇ.
ಹೊಸದುರ್ಗನಾ? ಸರ್, ಇಲ್ಲಿ ಬಂದಿರೋದು ಹಬ್ಬಕ್ಕೆ? ಇದಕ್ಕೆ ಗೌರಿ ನೋಡಕ್ ಬಂದಿರ?
ನೋಡಕ್ಕೆ ಗೌರಿ.
ಏನೋ ಅರ್ಕೆ ಮಾಡ್ಕೊಂಡಿರಾ?
ಇಲ್ಲ, ಹಂಗೆ ಬಂದಿದ್ದೀವಿ.
Okay okay. ನಿನ್ನ ಹೆಸರಪ್ಪಿ? ನೀನ್ ಬಂದಿರೋದಪ್ಪಿ ದೇವ್ರ ನೋಡಕ್ ಬಂದ್ಯಾ? Okay okay okay. ಅಪ್ಪಾಜಿ, ಜಾತ್ರೆ ನೋಡಿ ಹೆಂಗ ಅನಿಸ್ತೈತೆ? ಮಾತಾಡು. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಜನ ಭಕ್ತರಿದ್ದಾರೆ ಅಂತಂದ್ರೆ, ಇಲ್ಲಿ ನೋಡಿ ಎಷ್ಟು ಜನ ಭಕ್ತರಿದ್ದಾರೆ ಇಲ್ಲಿ. ತುಂಬಾನೇ ಜನ ಭಕ್ತರು ಸೇರಿದ್ದಾರೆ. ಇಲ್ಲಿ ನೋಡಿ. ಮಕ್ಕಳು, ವಯಸ್ಸಾದವರು, ಹುಡುಗರು ಎಲ್ಲರೂ ಬಂದಿದ್ದಾರೆ ಗೌರಮ್ಮನ ದರ್ಶನ ಮಾಡ್ಕೊಳಕ್ಕೆ. ಬನ್ನಿ ನೋಡೋಣ, ಕೇಳೋಣ. ಸರ್, ಗೌರಮ್ಮನ ದರ್ಶನ ಮಾಡಕ್ ಬಂದಿದಾರಲ್ಲ, ಹೆಂಗ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ.
ಹೌದಾ? ಯಾವ ಊರು ಸರ್ ನಿಮ್ದು?
ಶಿರಾ ತಾಲೂಕು ಚಿಕ್ಕವಳ ಅಂತ ಹೇಳಿ.
ಓ, ಅಲ್ಲಿಂದ ಬಂದಿದ್ದೀರಾ? ಓಕೆ, ಏನಾರು ಅರ್ಕೆ ಮಾಡ್ಕೊಂಡಿದ್ರಾ?
ಏನಿಲ್ಲ, ಮಾಮೂಲಿ ವರ್ಷ ವರ್ಷ ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ?
ಪ್ರತಿ ವರ್ಷ.
ಒಳ್ಳೇದಾಗ್ಲಿ ಅಂತ ಬರ್ತಾ ಇದ್ದೀರಾ. Okay sir, thank you. ಇಲ್ಲ ನೋಡಿ ಸ್ನೇಹಿತರೆ, ಮ್ಯಾಮ್ ನಿಮ್ಗೆ ಏನ್ ಅನ್ಸುತ್ತೆ?
ನಾವಿದೇ ಫಸ್ಟ್ ಟೈಮ್ ಸರ್ ಬಂದಿರೋದು.
ದೇವ್ರ ನೋಡಕ್ ಬಂದ್ರೆ. ಓಕೆ, ಹಂಗೆ ಮಾತಾಡ್ಸ್ತಾನ ನೋಡೋಣ. ಇಲ್ಲ ನೋಡಿ ಅಮ್ಮ, ನಿಮ್ಗೆ ಏನ್ ಅನ್ಸುತ್ತೆ? ಗೌರಮ್ಮ ದರ್ಶನ ಮಾಡಕ್ ಬಂದಿರಲ್ಲ?
ಒಳ್ಳೇದು ಅನ್ಸುತ್ತೆ.
ಹೌದಾ? ಹಾ, ಓಕೆ. ನೋಡಿ ಇಲ್ಲೂ ಬಂದಿದ್ದಾರೆ, ಇವ್ರನ್ನ ನೋಡೋಣ, ಕೇಳೋಣ. ಹೆಂಗ್ ಅನ್ಸುತ್ತೆ ದೇವ್ರ ದರ್ಶನ ಮಾಡಕ್ ಬಂದಿರಲ್ಲ, ಗೌರಮ್ಮನ ದರ್ಶನ?
ಅನ್ಸುತ್ತೆ.
ಹೌದಾ? Okay okay. Sir, ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಏನ?
ಹೆಂಗ್ ಅನ್ಸುತ್ತೆ ಇದು ಗೌರಮ್ಮನ ದರ್ಶನ ಮಾಡಕ್ ಬಂದಿರಲ್ಲ?
ಏ, ಬಹಳ ಖುಷಿ ಇರ್ತದೆ ಸರ್.
ಹೌದಾ? ಯಾವ ಊರು ಸರ್ ನಿಮ್ದು?
ನಮ್ದು ದಾವಣಗೆರೆ.
ದಾವಣಗೆರೆಯಿಂದ ಬಂದಿದ್ದೀರಾ?
ದಾವಣಗೆರೆಯಿಂದ ಬಂದಿದ್ದೀವಿ.
ಏನಾದ್ರು ಅರ್ಕೆ ಏನಾದ್ರು ಮಾಡ್ಕೊಂಡಿದ್ರಾ?
ಇಲ್ಲ, ಫಸ್ಟ್ ಟೈಮ್ ನೋಡಿರ್ಲಿಲ್ಲ, ಹೇಳ್ತಿದ್ರು, ಕೇಳ್ಕೊಂಡು ನೋಡೋಣ ಅಂತ ಬಂದ್ವಿ.
ಪ್ರಸಿದ್ಧವಾಗಿರೋದ್ರಿಂದ ಹಂಗೆ ನೋಡಕ್ಕೆ ಬಂದಿರಾ. Okay sir, thank you. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಜನ ಸೇರಿದ್ದಾರೆ ಅಂತಂದ್ರೆ ಸ್ನೇಹಿತರೆ, ಆಲ್ರೆಡಿ ಹತ್ರಕ್ಕೆ ಬಂದಿದೀವಿ. ಇನ್ನೇನ್ ಈ ಲೈನ್ ಅಲ್ಲಿ ಹೋಯ್ತು ಅಂತಂದ್ರೆ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡ್ತೀವಿ, ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಬಸವೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ಸ್ವರ್ಣ ಗೌರಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ದೇವಸ್ಥಾನದ ಮುಂಭಾಗ ಇದು. ಸರ್, ಇದು ಎಲ್ಲಿಂದ ಸರ್ ಇದು?
ಬಾಣಾವರ ಪೊಲೀಸ್ ಸ್ಟೇಷನ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಇಲ್ಲಿ ಇದನ್ ಮಾಡಿದ್ದಾರೆ.
ಕಳ್ಳತನ ಆಗೋ ಸಾಧ್ಯತೆ ಇರುತ್ತೆ.
ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಆದಷ್ಟು ನಿಮ್ಮ ಒಡವೆಗಳು ಹುಷಾರು, ಒಡವೆ ನಿಮ್ಮ ಮೊಬೈಲ್ ಫೋನ್ ಹುಷಾರು.
ಯಾರಿಗೂ ಏನು ತೊಂದರೆ ಆಗದಿರೋ ತರ. ಇಲ್ಲಿ ನೋಡಿ, ಕಾಯಿ ಒಡೆಯುವ ಸ್ಥಳ ಇದು.
ಅಲ್ಲಿ ನಿಮ್ಮ ಮೊಬೈಲ್ ಚಿನ್ನ ತಂದ್ಕೊಳ್ಳಿ.
ಇಲ್ಲಿ ನೋಡಿ, ಎಲ್ಲ ಭಕ್ತರು ಕಾಯಿ ಇದೆಲ್ಲ ಇದನ್ ಕೊಟ್ಟಿರ್ತಾರಲ್ಲ, ಅವ್ರದ್ದೇನೇನು ಹರಕೆಗಳು ಕೊಟ್ಟಿರ್ತಾರಲ್ಲ, ಇದೆಲ್ಲ ಇದ್ರೊಳಗಡೆ ಇದಾಗುತ್ತೆ. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಅಮ್ಮನ ದಾಸೋಹ ಇದು. ಇಲ್ಲಿ ನೋಡಿ, ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟಿದ್ವಿ. ದೇವಸ್ಥಾನದ ಒಳಗಡೆ ಬಂದಿದೀವಿ. ನೋಡಿ, ನಮ್ಮ ಬಾಣಾವರದ ಪೊಲೀಸ್ ಸ್ಟೇಷನ್ ಇಂದ ತುಂಬಾ ಅದ್ಭುತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಯಾರಿಗೂ ತೊಂದರೆ ಆಗದಿರೋ ತರ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಧನ್ಯವಾದಗಳು ಹೇಳಲೇಬೇಕು.
ಮುಂದೆ ಹೋಗಿ.
ಇಲ್ಲಿ ನೋಡಿ ಸ್ನೇಹಿತರೆ, ನಾವಿನ್ನೇನು ದೇವ್ರನ್ನ ನೋಡ್ತಾ ಇದೀವಿ.
ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ.
ಬನ್ನಿ ಸ್ನೇಹಿತರೆ, ನಿಮಗೆ ದೇವ್ರ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡಿ ದೇವರೇ ಪರಮಾತ್ಮ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ಸ್ವರ್ಣಗೌರಿ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ ಸ್ವರ್ಣಗೌರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ ಸ್ವರ್ಣಗೌರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ,
ಬನ್ನಿ ಬನ್ನಿ
ಓಕೆ, ತುಂಬಾ ಭಕ್ತರಿರೋದ್ರಿಂದ ಹಂಗಾಗಿ ನೋಡಿ ಮುಂದೆ ಇದ್ ಮಾಡ್ತಾ ಇದ್ದಾರೆ. ನೋಡೋಣ, ಹೊರಗಡೆ ಹೋಗ್ಬಿಟ್ಟು ಏನಾದ್ರು ವಿಶೇಷ ಇದ್ರೆ ನೋಡೋಣ.
ಚಂದ್ರಪ್ಪ, ಅಲ್ಲಲ್ಲ, ಇಲ್ಲೂ
ಇಲ್ಲಿ ನೋಡಿ ಸ್ನೇಹಿತರೆ, ದೇವಸ್ಥಾನದ ಒಳಭಾಗ ಇದು. ಇಷ್ಟನೇ ದೇವ್ರ ದರ್ಶನ ಆಯ್ತು, ತುಂಬಾ ಚೆನ್ನಾಗಾಯ್ತು. ಇಲ್ಲಿ ನೋಡಿ ಹೋಗ್ತಾ ಇದೀವಿ.
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ನೋಡಿ ಅಕ್ಕಿ ಪ್ಯಾಕೆಟ್ಗಳು ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಜನ ಭಕ್ತರು ಕೊಟ್ಟಿದ್ದಾರೆ.
ಬಾಯಲ್ಲಿ ಹೋಗ್ಬಿಡ್ತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಕರ್ಪೂರ ಹಾಕ ಜಾಗ ಇಲ್ಲಿ ನೋಡಿ.
ಹೋಗ್ಬೇಕು ಹೋಗ್ಬೇಕು. ಚರಂಡಿ ಸಾಲಿನಲ್ಲಿ ಹೋಗುವ ಭಕ್ತಾದಿಗಳು ಆದಷ್ಟು ನಿಮ್ಮ ಚಿನ್ನ ಆಭರಣ ಹುಷಾರು, ಕಳ್ಳತನ ಆಗುವ ಸಾಧ್ಯತೆ ಇರುತ್ತೆ.
ಇಲ್ಲಿ ನೋಡಿ ಎಷ್ಟು ಜನ ಭಕ್ತರು ಕರ್ಪೂರ ಹಾಕಿ ಹೊಗೆ ಹೋಗ್ತಾ ಇದೆ ನೋಡಿ.
ಆದಷ್ಟು ನಿಮ್ಮ ಒಡವೆಗಳು ಹುಷಾರು, ಒಡವೆ ನಿಮ್ಮ ಮೊಬೈಲ್ ಫೋನ್ ಪರ್ಸ್ ಹುಷಾರು.
ಇಲ್ಲಿ ನೋಡಿ ಕರ್ಪೂರ ಹಾಕ್ತಾ ಇದಾರೆ ನೋಡಿ.
ಅಮ್ಮ, ಜಾಸ್ತಿ ಖುಷಿ ಬರ್ತದೆ ಸ್ವಾಮಿ, ಬೇಗ ತೀರ್ಥ ಕೊಟ್ಟು ಕಳಿಸ್ಬೇಕು ನೀವು.
ಕರ್ಪೂರ ಹಾಕೋ ಜಾಗ ನೋಡಿ ಇಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಕಳಿಸ್ಬೇಕು, ಎರಡು ಕಳಿಸ್ಬೇಕು ಅವರಿಗೆ.
ಇವಾಗ ನಾವು ಸಿದ್ದರಾಮೇಶ್ವರ ಸ್ವಾಮಿ ದೇವಸ್ಥಾನ ದೇವರಿದು. ಇಲ್ಲಿ ನೋಡಿ ದರ್ಶನ ಆಯ್ತು. ಇವಾಗ ಹೊರಡ್ತಾ ಇದ್ದೀವಿ.
ಕಳ್ಸು.
ಪೊಲೀಸರು ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗದಿರೋ ತರ ಅಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಧನ್ಯವಾದಗಳು ಹೇಳಲೇಬೇಕು. ಓಕೆ ಸ್ನೇಹಿತರೆ, ದೇವ್ರದ್ದು ಗೌರಮ್ಮ ಮಾಡಾಳ್ ಗೌರಮ್ಮಂದು ದರ್ಶನ ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗ್ ಅನ್ನಿಸ್ತು.
ಅದ್ರ ಜೊತೆಗೆ ತುಂಬಾ ಭಕ್ತಾದಿಗಳು ಬಂದಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ರು. ನೋಡಿ ಒಂಥರ ಖುಷಿ ಆಯ್ತು. ನೋಡೋಣ, ಸಾಧ್ಯವಾದ್ರೆ ನಾನು ನಿಮ್ಗೆ ಇದನ್ನ ಯಾವ್ದೋ 9ನೇ ದಿನದಲ್ಲಿ ನಾವು ಗೌರಿನ ಇದು ಬಿಡ್ತಾರಲ್ಲ, ಅವಾಗ ನಾನು ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ. ಆ ವಿಡಿಯೋನು ಮಾಡಕ್ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.